ನಾಳೆ ಚಿತ್ರಾನ್ನಕ್ಕೆ ಬೇಕಾದ.
ಅದಕ್ಕೆ ನೀನು ಒಟ್ಟಿಗೆ ಹೋದೆ ಅಂದ್ಬಿಟ್ಟು ಅಂತ. ಇದು ಯಾರೇ ಹೇಳಿದ್ದು ಡಿಸೈನ್ ಇದು?
ನಾವೇ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ಇವತ್ತು ಭಾನುವಾರ, ನಾನು ಒಂದು ಸೀಮಂತ ಶಾಸ್ತ್ರಕ್ಕೆ ಬಂದಿದ್ದೀನಿ. ನಮ್ಮ ಬೋರ್ಗೀತಿಯವ್ರ ತಮ್ಮನ ಹೆಂಡ್ತಿದು ಸೀಮಂತ ಶಾಸ್ತ್ರ. ಇನ್ನೂ ಜನ ಬಂದಿಲ್ಲ. ಇವಾಗ ಟೈಮ್ ಸುಮಾರು ಹತ್ತು ಗಂಟೆ ಆಗಿದೆ. ನಾನು ಇಲ್ಲೇ ಬಂದು ತಿಂಡಿ ಮಾಡಿದ್ದು, ಪೊಂಗಲ್ ಮಾಡಿಸಿದ್ರು. ಸೊ ಇದೆಲ್ಲ ಡೆಕೋರೇಷನ್ಗೆ ಇಟ್ಟಿರೋದು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅವ್ರಿಗೆ ಹೇಳಿದ್ರೆ ಅವರೇ ಮಾಡಿರೋವಂಥ ಡೆಕೋರೇಷನ್ ಅವರು. ನೋಡಿ, ಇದು ಸೀಮಂತ ಶಾಸ್ತ್ರಕ್ಕೆ ಈ ಥರ ಎಷ್ಟು ಚೆನ್ನಾಗಿ ಕೊಬ್ಬರಿನಲ್ಲಿ ಕೆತ್ತಿದ್ದಾರೆ ಅಂತ ಹೇಳಿದ್ರೆ ಒಂದು ರೀತಿ ನೋಡೋದಕ್ಕಂತೂ ತುಂಬಾ ಖುಷಿ ಅಂತ ಅನಿಸುತ್ತೆ. ಸೊ ಯಾವುದೇ ಒಂದು ಚೆನ್ನಾಗಿರೋ ವಸ್ತು ಆದ್ರೂ ಅದೃಷ್ಟ ಇರೋರಿಗೆ ಅಂತ ಸಿಗೋದು, ಎಲ್ರಿಗೂ ಸಿಗಲ್ಲ. ಸಿಗಬೇಕು ಅನ್ನೋ ಋಣ ಇದ್ದರೆ ಬೆಟ್ಟದ ತುದಿನಲ್ಲಿದ್ದರೂ ಸಿಗುತ್ತೆ, ಸಿಗಬಾರ್ದು ಅಂತ ಇದ್ದರೆ ಕೈಯಲ್ಲಿರುವಂಥ ವಸ್ತು ಕೂಡ ಜಾರೋಗುತ್ತೆ ಅಂತ ಹೇಳ್ತಾರಲ್ಲ, ತುಂಬಾ ಸತ್ಯ. ವಸ್ತು ಆಗಲಿ ವ್ಯಕ್ತಿ ಆಗಲಿ, ಯಾರ ಜೀವನದಲ್ಲಿ ಬರಬೇಕು, ಯಾರ ಜೀವನದಲ್ಲಿ ಏನು ಸಿಗಬೇಕು ಅಂತ ಇರುತ್ತೋ ಅದು ಕೊನೆವರೆಗೂ ಸಿಕ್ಕೇ ಸಿಗುತ್ತೆ. ನಮ್ಮ ಪಕ್ಕದ ಮನೆಯವರೊಬ್ಬರು ಚ ತುಂಬಾ ಚೆನ್ನಾಗಿ ಹೇಳ್ತಾಯಿದ್ರು, ಹಣೆ ಬರದಲ್ಲಿ ಬರೆದಿದ್ರೆ ಎಲ್ಲಿದ್ರೂ ನಮಗೆ ಅಂತ ಬಂದೇ ಬರುತ್ತೆ ಅಂತ ಹೇಳ್ಬಿಟ್ಟು ಅಂತ. ಹಾಗೆ ಸೊ ಯಾರ್ಯಾರ ಜೀವನ ಹೇಗೆ ಅಂತ ನಾವು ಗೆಸ್ ಕೂಡ ಮಾಡೋಕ್ಕಾಗಲ್ಲ ಇವತ್ತಿನ ಒಂದು ಸಿಚುವೇಷನಲ್ಲಿ. ಈ ನಾನು ಏನೋ ಮಾತಾಡೋಕ್ಕೋಗಿ ಏನೋ ಮಾತಾಡ್ತಾಯಿದ್ದೀನಿ. ಸೊ ಡೆಕೋರೇಷನ್ದು ಐಟಮ್ಸ್ ಅಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಬಾಳೆಹಣ್ಣು, ಇದು ಕಡೆ ಸೇಬು, ಎಲ್ಲ ಅಲ್ಲಿ ನಾರ್ಮಲಾಗಿ ತಟ್ಟೆಗೆ ಇಡೋದಕ್ಕೂ ಈ ರೀತಿ ಇಡೋದಕ್ಕೂ ಎಷ್ಟು ಡಿಫ್ರೆನ್ಸ್ ಇದೆ ಅಲ್ವಾ? ಅದಕ್ಕೆ ಹೇಳೋದು, ಅಲಂಕಾರ ಮಾಡಿದ್ರೆ ಕತ್ತೆ ಕೂಡ ಕತ್ತೆ ಕೂಡ ಕುದುರೆ ಥರ ಕಾಣಿಸುತ್ತಂತೆ. ಅದು ಕೈ ಚಳಕ ಅಂತ ಹೇಳ್ಬಿಟ್ಟು ಅಂತ ಈ ಮೇಕಪ್ನವ್ರು ಇರ್ಬೋದು, ಅದು ಆ ರೀತಿ ಎಲ್ಲ. ಸೊ ಇನ್ನೂ ಬಂದಿರಲಿಲ್ವಲ್ಲ ಜನ, ನಾನು ಹಾಗೆ ಒಂದು ವಿಡಿಯೋ ತೆಕ್ಕೊಂಡು ಕೆಲವರು ಗೊತ್ತಿರೋರು ಇರ್ತಾರಲ್ಲ, ಸೊ ರಿಲೇಷನ್ಸ್ನೆಲ್ಲ ಹೀಗೆ ಮಾತಾಡಿಕೊಂಡು ಓಡಾಡ್ತಾ ಇದ್ವಿ. ಆಮೇಲೆ ಸುಮಾರು ಒಂದು ಹನ್ನೆರಡು ಗಂಟೆವರೆಗೂ ಟೈಮ್ ಚೆನ್ನಾಗಿದೆ, ಆವಾಗ ಕೂರಿಸ್ಬೋದು ಅಂತ ಹೇಳಿದ್ರು ಶಾಸ್ತ್ರಕ್ಕೆ. ಇವಾಗೆಲ್ಲ ಟ್ರೆಂಡ್ ಚೆನ್ನಾಗಿದೆ, ಫೋಟೋಶೂಟ್ ಇರ್ಬೋದು, ಮಕ್ಕಳದ್ದು ತಿಂಗಳು ತಿಂಗಳು ಬರ್ತಡೇ ಎಲ್ಲ ತುಂಬಾ ಚೆನ್ನಾಗಿ ಮಾಡ್ತಾರೆ ನೋಡಿ. ಇದೇ ಸಾರಿ ನಾನು ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿದ್ದೆ, ಇಪ್ಪತ್ತು ಸಾವಿರ ರೂಪಾಯಿ ಸಾರಿ ಇದೇನೆ, ತುಂಬಾ ಚೆನ್ನಾಗಿದೆ. ಗೋಲ್ಡ್ ಜರಿ ಇದೆ, ಕಾಂಚೀವರಮು, ಮತ್ತು ಬ್ಲೌಸ್ ಡಿಸೈನ್ ಕೂಡ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಬಸ್ರಿಗಂತೂ ಸಖತ್ತಾಗಿ ಸೂಟ್ ಆಗುತ್ತೆ. ಇದು ಬ್ಯಾಕ್ ಡಿಸೈನ್ ಕೂಡ ಚೆನ್ನಾಗಿದೆ. ಇದು ಮೀನಾ ಬಜಾರಲ್ಲಿ ಸ್ಟಿಚ್ ಮಾಡಿಸಿರೋವಂಥದ್ದು, ನಾಲ್ಕೂವರೆ ಸಾವಿರ ಅಂತ ಹೇಳ್ಬಿಟ್ಟು ಅಂತ ಹೇಳ್ತಾರೆ. ಸೊ ಚೆನ್ನಾಗಿದೆ ಅಲ್ವಾ, ಯಾರಿಗಾದ್ರು ಯೂಸ್ ಆಗ್ಬೋದು. ಎಷ್ಟೇ ಚೆನ್ನಾಗಿ ಇದ್ರೂ ಕೂಡ ಬೇರೆಯವ್ರದ್ದು ಸೀರೆ ಬ್ಲೌಸು ನೋಡಿದಾಗ ಹೆಣ್ಮಕ್ಳಿಗೆ ನೋಡಬೇಕು ಅಂತ ಅನ್ಸೋದಲ್ವ, ನೋಡೋದ್ರಲ್ಲಿ ಏನಿಲ್ಲ. ಸೊ ಹಾಗಾಗಿ ಒಂದು ಕ್ಯಾಪ್ಚರ್ ತೆಗ್ದಿದ್ದೀನಿ. ಮತ್ತು ಈ ಕಡೆ ನನ್ನ ಮಗ ಕೂಡ ಅವರಪ್ಪನ ಕ್ಯಾಮ್ರಾದಿಂದ ಸ್ವಲ್ಪ ತೆಗಿತಾ ಇದ್ದಾನೆ ಫೋಟೋಸ್ಗಳನ್ನ. ಇನ್ನು ಸ್ವಲ್ಪ ಸ್ವಲ್ಪ ಜನ ಬರ್ತಾ ಇದ್ದಾರೆ. ತುಂಬ ಜನ ಬಂದಿರು, ಮಿನಿಮಮ್ ಫೈವ್ ಹಂಡ್ರೆಡ್ ಜನಕ್ಕೆ ಅಡುಗೆ ಮಾಡಿಸಿದ್ದಾನೆ ಅವರು.
ಇವಾಗ ಆಲ್ರೆಡಿ ಸ್ಟೇಜೆಲ್ಲ ರೆಡಿ ಆಗಿತ್ತಲ್ವ, ಇನ್ನು ಮನೆಯಲ್ಲಿ ನಾವು ಮಾಡುವಂಥದ್ದು ಏನೂ ಇರೋಲ್ಲ. ಹಾಗಾಗಿ ಸ್ವಲ್ಪ ಏನೋ ಹೇಳ್ತಾರಲ್ಲ ಅದು ತಳ್ ಕಟ್ಟುವಂಥದ್ದು. ನಮ್ಮ ಕಡೆ ಎಲ್ಲ ಭತ್ತ ಹುಯ್ತಾರೆ, ಇವ್ರ ಕಡೆ ಇಲ್ಲ. ಅಂದರೆ ಇವ್ರ ಕಡೆ ಅಂತ ಹೇಳಿದ್ರೆ ಇಲ್ಲಿ ಸ್ವಲ್ಪ ಎಲ್ಲ ಸಿಟಿ ಕಡೆ ಅಕ್ಕಿನೇ ಅಂತ ಹೇಳಿದ್ರು. ಇವಾಗ ಕರ್ಕೊಂಡು ಬಂದು ಅಲ್ಲಿ ಕೂರಿಸ್ತಾ ಇದಾರೆ. ಇದು ಒಂದು ರೀತಿ ಚೆನ್ನಾಗಿರುತ್ತೆ, ಎಲ್ಲ ಇವಾಗ ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕುವಂಥದ್ದು. ಸೊ ನನಗೆ ಅದು ಹೊಗಳಿಕೆ ಅಂತನೂ ಅಲ್ಲ, ಏನಲ್ಲ, ಒಟ್ಟಿನಲ್ಲಿ ಏನು ಹೇಳ್ಬೇಕಂತ ಗೊತ್ತಿಲ್ಲ. ನನಗೆ ಪರ್ಸ್ನಲಾಗಿ ಒಂದು ಸೀಮಂತ ಶಾಸ್ತ್ರ ಇಷ್ಟ ಆಗುತ್ತೆ, ಇನ್ನೊಂದು ಕಟ್ ಮನೆ ಗೃಹ ಪ್ರವೇಶ ಇಷ್ಟ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಸೀಮಂತ ಶಾಸ್ತ್ರ ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಷ್ಟು ಅದು ಗಂಡನ ಪ್ರೀತಿ ತೋರಿಸುತ್ತಂತೆ. ಮನೆ ಎಷ್ಟು ಚೆನ್ನಾಗಿ ಮಾಡ್ತಾರೆ, ಕಟ್ಟಿರ್ತಾರೆ, ಅದು ಆ ಮನೆ ಯಜಮಾನನ ಪರಿಶ್ರಮ ಇರುತ್ತಂತೆ. ಹಾಗೆಯೇ ಒಂದು ಮದುವೆ ಅಂತ ಬಂದಾಗ ಆ ತಂದೆ ಕನಸು, ಅದಕ್ಕೋಸ್ಕರ ಏನೆಲ್ಲ ಅವ್ರು ಕಳ್ಕೊಂಡಿರ್ತಾರೆ. ಕೆಲವರು ಮದುವೆ ಅಂತಂದಾಗ ಕಳ್ಕೊಂಡಿರುವಂಥದ್ದು ಇರುತ್ತೆ, ಸೈಟ್ ಇರ್ಬೋದು, ಮನೆ ಇರ್ಬೋದು, ಆ ಥರ ಒಂದೊಂದಕ್ಕೂ ಒಂದೊಂದು ಇರುತ್ತಲ್ವ. ಸೊ ಇವೆಲ್ಲ ಒಂದು ಲೈಫಲ್ಲಿ ಒಂದೇ ಟೈಮ್ ಆಗುವಂಥದ್ದು, ಗೃಹ ಪ್ರವೇಶ, ಮದುವೆ, ಸೀಮಂತ ಎಲ್ಲ. ಸೊ ಚೆನ್ನಾಗಂತೂ ಇತ್ತು ಸೀಮಂತ. ನಮ್ಮ ಒಂದು ಫ್ಯಾಮಿಲಿನಲ್ಲಿ ಇವಳಿಗೇನೆ ಗ್ರ್ಯಾಂಡಾಗಿ ಮಾಡಿದ್ದು ಸೀಮಂತನ. ಈ ರೀತಿ ಚೌಟ್ರಿನಲ್ಲಿ ಇಷ್ಟೊಂದೆಲ್ಲ ಡೆಕೋರೇಷನ್ಸ್ ಎಲ್ಲ ಮಾಡಿ ಮಾಡಿ ಇಷ್ಟೊಂದು ಕಾಸ್ಟ್ಲಿ ಸೀರೆ ಎಲ್ಲ ಉಡಿಸಿ ಇವಳಿಗೆ ಮಾಡಿದ್ದು. <laughs> ಹೇಳ್ಬೇಕಂದ್ರೆ ನಿಜವಾಗ್ಲೂ ಇಬ್ರಿಗೂ ಇವರಿಬ್ರಿಗೂ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿದೆ. ಸೊ ಚೆನ್ನಾಗಿದ್ದಾರೆ, ಚೆನ್ನಾಗಿರಲಿ ಹೀಗೇನೆ. ತುಂಬ ತುಂಬಾ ಹೇಳ್ತಾರಲ್ವ, ಒಳ್ಳೆ ಲೈಫಲ್ಲಿ ಒಳ್ಳೆ ಹೆಂಡತಿ ಆಗಲಿ ಒಳ್ಳೆ ಗಂಡ ಆಗಲಿ ಸಿಗಬೇಕು ಅಂತಂದ್ರೂ ಅದು ಹಣೆಯಲ್ಲಿ ಕೇಳ್ಕೊಬಂದಿರ್ಬೇಕಂತ. ಸೊ ಮತ್ತು ಇನ್ನೂ ಕೆಲವ್ರು ಹೇಳ್ತಾರೆ ಒಬ್ಬೊಬ್ರಿಗೆ ಒಬ್ಬೊಬ್ಬರು ಆಪೋಸಿಟಾಗೆ ಸಿಗುವಂಥದ್ದು ಅಂತ ಹೇಳ್ಬಿಟ್ಟು ಅಂತ. ಅದು ಏನೇ ಇರಲಿ, ಸೊ ಸಿಕ್ಕಿರೋರು ಚೆನ್ನಾಗಿರೋರು ಚೆನ್ನಾಗಿರಲಿ, ಮೇಡ್ ಫಾರ್ ಈಚ್ ಅದರ್ ಅನ್ನೋ ಥರ ಅಂತ ಅಷ್ಟೇ ಹೇಳೋವಂಥದ್ದು. ಇನ್ನು ಮಾಮೂಲಿ ಫಸ್ಟು ಗಂಡನ ಕೈನಿಂದ ಅರಿಶಿನ ಕುಂಕುಮ ಹೂವುದು ಈ ಥರ ಎಲ್ಲ ಮುಡಿಸಿ ಅದು ಫೋಟೋಸ್ ತೆಗೀತಾ ಇದ್ದಾರೆ. ಇವಾಗೆಲ್ಲ ಈ ಥರನೇ ಮಾಡಿ ಕೆಲವೊಂದು ಕಡೆ ಅಂತೂ ಮಾಡೋದೇ ಇಲ್ಲ ಸೀಮಂತನ, ಅದು ನಮಗೆ ಮುಂಚೆಯಿಂದ ಬಂದಿಲ್ಲ. ಇನ್ನು ಕೆಲವರಂತೂ ನಾವು ಹೊಸ ಸೀರೆ ತರೋದೇ ಇಲ್ಲ, ನಾವು ಹೊಸ ಸೀರೆ ಉಡ್ಸೋದೇ ಇಲ್ಲ ಅಂತಲೂ ಹೇಳ್ತಾರೆ. ಮತ್ತು ಕೆಲವರು ಸೋಗ್ಲು ಎಲ್ಲ ಈ ಥರ ತಟ್ಟೆ ತುಂಬಲ್ಲ ಅಂತ ಎಲ್ಲ ಹೇಳ್ತಾರೆ. ಅದು ಏನೇನೇ ಇರ್ ಏನೇ ಇರಲಿ, ಆದರೆ ಇದು ಒಂದು ಪ್ರೆಗ್ನೆನ್ಸಿ ಜರ್ನಿ ಅಂತ ಅನ್ನೋದು ಒಂದು ಲೈಫಲ್ಲಿ ಮರೆಯೋಕ್ಕಾಗಲ್ಲ. ಹೆಣ್ಮಕ್ಳಿಗೆ ಮದುವೆ ಆದ ಹೊಸದ್ರಲ್ಲಿ ಇರ್ಬೋದು, ಅಥವಾ ಪ್ರೆಗ್ನೆನ್ಸಿ ಟೈಮಲ್ಲಿರ್ಬೋದು, ಡೆಲಿವರಿ ಟೈಮಲ್ಲಿರ್ಬೋದು, ಈ ಥರ ಯಾರು ಅವ್ರನ್ನ ತುಂಬ ಕೇರ್ ಮಾಡಿರ್ತಾರೆ, ಚೆನ್ನಾಗಿ ನೋಡ್ಕೊಂಡಿರ್ತಾರೆ, ಅದೆಲ್ಲ ಅವ್ರಿಗೆ ಲೈಫ್ ಲಾಂಗ್ ಮೆಮೊರಿಯಾಗಿ ಉಳ್ಕೊಳ್ಳುತ್ತಂತೆ. ಮತ್ತು ಆ ಟೈಮಲ್ಲೇ ಕೆಲವೊಂದು ನೋವು ಸಂಕಟಗಳು ಆ ಹೆಣ್ಮಕ್ಳನ್ನ ಬದಲಾಯಿಸಿರೋವಂಥದ್ದು ಇದೆ, ನಾನು ನೋಡಿದ್ದೀನಿ. ಹಾಗಾಗಿ ಹೇಳ್ತಾ ಇರೋದು. ಸೊ ಯಾರಿಗೆಲ್ಲ ಫಸ್ಟು ನಾನು ಹೇಳೋಕ್ಕೆ ಇಷ್ಟಪಡೋದು, ಅಯ್ಯೋ ನಮಗೆ ಆ ಥರ ಸೊಸೆ ಬೇಕು, ಈ ಥರ ಸೊಸೆ ಬೇಕು ಅಂತನ್ನೋರು ಫಸ್ಟು ನೀವು ಅತ್ತೆ ಆಗಿ ಅಥವಾ ಮನೆಯವರಾಗಿ ನೀವು ಅವಳನ್ನ ಎಷ್ಟು ಮಟ್ಟಿಗೆ ನೋಡ್ಕೋತೀರಾ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಅವರು ಕೂಡ ಒಂದು ಮುಂದೆ ಹೇಗೆ ನಮ್ಮನ್ನು ನೋಡ್ಕೋತಾರೆ ಅಂತ ಹೇಳೋ ಅಂಥದ್ದು. ನಾನಿಲ್ಲಿ ಕೆಲವ್ರದ್ದು ಮಾತ್ರ ನಾನು ತೆಗ್ದಿರೋ ಅಂಥದ್ದು, ಈ ಥರ ಸೊಗ್ಳು ಅಂಥದ್ದು, ಮತ್ತು ಗಿಫ್ಟ್ಸ್ ಎಲ್ಲ ಕೊಡೋ ಅಂಥದ್ದು, ಈ ಥರದ್ದೆಲ್ಲ ಕೆಲವ್ರದ್ದು ಮಾತ್ರ ನಾನು ಕ್ಯಾಪ್ಚರ್ ಮಾಡಿದ್ದೀನಿ. ಯಾಕಂದರೆ ತು ವೀಡಿಯೋಸ್ ಎಲ್ಲ ತುಂಬ ಲೆಂತಿ ಆಗುತ್ತೆ, ಹಾಗಾಗಿ ನಾನು ಅಷ್ಟೊಂದೆಲ್ಲ ತೆಗಿಲಿಕ್ಕೆ ಹೋಗಲ್ಲ. ಇವರು ನಮ್ಮ ಊರ್ಗಿತ್ತಿದಾರಲ್ಲ ಅವ್ರು, ಅವರೇ ದೊಡ್ಡಮ್ಮನ ಸೊಸೆ ಇವರು. ನಂಗೆ ಗೊತ್ತಿರೋಷ್ಟು ನಾನು ತೆಗ್ದಿದ್ದೆ. ಅಂದರೆ ತುಂಬ ಜನ ಬಂದಿದ್ದರು, ಎಲ್ಲ ಫಂಕ್ಷನ್ಸ್ ಎಲ್ಲ ತುಂಬಾ ಚೆನ್ನಾಗಿ ಆಯಿತು. ನನಗೆ ಏನು ಮಾತಾಡಬೇಕು ಅಂತಲೂ ಸರಿಯಾಗಿ ಗೊತ್ತಾಗ್ತಾಯಿಲ್ಲ. ಬೇಕಾದರೆ ಒಂದು ಸಾಂಗ್ ಹಾಕಿ ಬಿಟ್ಬಿಡ್ಬೋದು, ಆದರೆ ಸಾಂಗ್ ಹಾಕಿದ್ರೆ ಯೂಟ್ಯೂಬಲ್ಲಿ ಎಫ್ ಬಿನಲ್ಲೆಲ್ಲ ಕಾಪಿರೈಟ್ ಬಂದುಬಿಡುತ್ತೆ, ವೀಡಿಯೋ ಅವರೇ ಡಿಲೀಟ್ ಮಾಡಿಬಿಡ್ತಾರೆ. ಸೊ ಹಾಗಾಗಿ ಯಾವುದೇ ಥರ ನಾನಿಲ್ಲಿ ಸಾಂಗ್ನ ಸೇರಿಸ್ತಲ್ಲ, ಯಾಕಂದರೆ ಕೆಲವೊಂದು ಶಾರ್ಟ್ಸ್ಗೆಲ್ಲ ನಾನು ಹಾಕಿ ಮತ್ತೆ ಡಿಲೀಟ್ ಆಗಿರೋವಂಥದ್ದು ಇದೆ. ಇನ್ಸ್ಟಾಗ್ರಾಮಲ್ಲಾದರೆ ಮ್ಯೂಟ್ ಮಾಡಿಬಿಡ್ತಾರೆ ಅವರನ್ನೇ, ಕೆಲವೊಂದು ಕಂಟ್ರೀಸಲ್ಲಿ ಇದಾಗಿದೆ ಅಂತ ಹೇಳ್ಬಿಟ್ಟು ಅಂತ. ಇನ್ನು ಈ ಥರ ತಟ್ಟೆ ತುಂಬಿ ಕೊಡ್ತಾ ಇದ್ದಾರೆ. ಒಂದು ರೀತಿ ಚೆನ್ನಾಗಿರುತ್ತೆ, ನಮಗೆ ಅನ್ನಿಸ್ತಾ ಇರುತ್ತೆ. ಸೊ ನಮಗೆ ನನಗೂ ಯಾವಾಗ್ಲೂ ಈ ಥರ ಸೀಮಂತ ಎಲ್ಲ ಮಾಡಿದಾಗ ಅನಿಸುತ್ತೆ, ನನಗೇನು ಮಾಡಲಿಲ್ವಲ್ಲ ಅವಾಗ ಈ ಥರ ಅಂತ ಹೇಳ್ಬಿಟ್ಟು ಅಂತ. ನೋಡಿ ಇಲ್ಲಿ ಇಷ್ಟೇ ಅವರು ಮನೆಯಿಂದ ಮಾಡಿರೋವಂಥದ್ದು ಅರಿಶಿನ ಕುಂಕುಮ ಬಂದವ್ರಿಗೆ ಕೊಡಲಿಕ್ಕೆ. ಮತ್ತು ಅದು ಅದಕ್ಕೇನೋ ಹೇಳ್ತಾರಪ್ಪ, ತಟ್ ಅದೇ ಇದು ಕಟ್ತಾರಲ್ಲ ಮಡ್ಲಕ್ಕಿ ಏನೋ ಏನೋ ಕಟ್ತಾರಲ್ಲ, ಅದನ್ನು ಒಂದು ಅವರು ಹೋಗ್ಬೇಕು ಅಂತ ಆದಾಗ ಅವಾಗ ಅವ್ರ ಜೊತೆಯಲ್ಲಿ ಕೊಟ್ಟು ಕಳಿಸೋ ಅಂಥದ್ದು, ಕಳಿಸೋ ಟೈಮಲ್ಲಿ ಅಂತ ಹೇಳ್ಬಿಟ್ಟು ಅಂತ. ನನ್ನ ಹಸ್ಬೆಂಡಿಗೆ ಬಂದು ಬಿಟ್ಬಿಟ್ಟು ಹೋಗಿದ್ದಷ್ಟೇ ಇನ್ನು ಅವ್ರ ಕೆಲಸ ಅಂತ ಹೇಳ್ಬಿಟ್ಟು ಅಂತ. ಸೊ ನನಗೊಂದು ಡೌಟು, ಯಾರಿಗೆಲ್ಲ ಈ ಥರ ತುಂಬ ಬ್ಯುಸಿ ಇರುವಂಥ ಪರ್ಸನ್ ಗಂಡನಾಗಿ ಸಿಕ್ಕಿದ್ದಾರೆ ಸ್ವಲ್ಪ ಕಮೆಂಟ್ ಮಾಡಿ. ಯಾಕಂದರೆ ನಾನು ಒಬ್ಬಳೇನಾ ಇಲ್ಲ ನನ್ನ ಜೊತೆಯಲ್ಲಿ ಏನೋ ಹೇಳ್ತಾರಲ್ಲ, ನಿಮ್ಮ ನಮ್ಮ ಸಾಲಲ್ಲಿ ನೀವು ಇದ್ದೀರಾ ಅಂತ ಹೇಳ್ಬಿಟ್ಟು ಅಂತ ಗೊತ್ತಾಗುತ್ತೆ. ಅವರು ಬಿಟ್ಬಿಟ್ಟು ಹೋಗಿದ್ದು, ಲಾಸ್ಟಿಗೆ ಇನ್ನು ಬಂದಿದ್ದೆ ನಾಲ್ಕು ಗಂಟೆ ಮೇಲೆ ಅಂತ ಅಂದ್ಕೊತೀನಿ. ಈ ಕಡೆ ಫೋಟೋಸ್ ಕೂಡ ಎಲ್ಲ ತೆಗಿತಾರು. ಇವಾಗ ಇದು ಮಡ್ಲಕ್ಕಿನ ಮಡ್ಲಕ್ಕಿನ ಇದೇನೋ ತಳ್ಳೋ ಏನೋ ಕಟ್ಟಿರ್ತಾರೆ, ಇದು ನನಗೆ ಸರಿಯಾಗಿ ನೆನಪಾಗ್ತಾಯಿಲ್ಲ, ನನಗೆ ಅನ್ನಿಸ್ತಷ್ಟು ನಾನು ಹೇಳ್ತಾ ಇದ್ದೀನಿ. ಇವಾಗ ನಾನು ಕೂಡ ಅರಿಶಿನ ಕುಂಕುಮ ಇಟ್ಬಿಟ್ಟು, ನನ್ನ ಕೂದಲು ಫ್ಯಾನ್ಗೆ ಜಾರ್ಕೊತಾನೆ ಇತ್ತು. ಅದರಲ್ಲೂ ಇವಾಗ ಲಾಸ್ಟ್ ವೀಕು ನಾನು ಸ್ಟೆಪ್ ಕಟ್ ಮಾಡಿಸಿದ್ದೆ, ಅದರಿಂದ ಕೂದಲು ಲೇಯರ್ ಲೇಯರ್ ಆಗಿರೋದ್ರಿಂದ ನಿಲ್ತಾ ಇಲ್ಲ ಅಷ್ಟೇ. ನನಗೇನೋ ಲಾಂಗ್ ಹೇರ್ಸ್ ಇಷ್ಟ ಆಗಲ್ಲ, ಮತ್ತು ಸಣ್ಣ ಕೂಡ ಇಷ್ಟ ಆಗಲ್ಲ. ನನ್ನ ಕೂದಲು ದಪ್ಪ ಇದಲ್ಲ, ಸೊ ಹಾಗಾಗಿ ನಾನು ಕಟ್ ಮಾಡಿಸ್ತಾ ಇರ್ತೀನಿ. ಇನ್ನು ತುಂಬ ಜನ ಸೀರೆ ಎಲ್ಲ ಕೊಡೋ ಅಂಥದ್ದು, ಸೀರೆ, ಬಳೆ, ಹಣ್ಣು, ಹೂವು ಈ ಥರ ಎಲ್ಲ ಕೊಡ್ತಾಯಿದ್ರು. ತುಂಬ ಸೀರೆಗಳು ಕೂಡ ಎಲ್ಲ ಸೇರಿತ್ತು. ನನಗಂತೂ ಇಲ್ಲಿ ಮುಂದೆ ಎಲ್ಲ ಇಟ್ಟಿದ್ದಾರೆ ನೋಡಿ, ಗೊಂಬೆಗಳಂತೂ ಸಖತ್ತಾಗಿ ಕಾಣಿಸ್ತಾ ಇತ್ತು. ನಾನು ಲಾಸ್ಟಲ್ಲಿ ಆ ಗೊಂಬೆ ಜೊತೆಯಲ್ಲೂ ಕೂಡ ಒಂದು ಫೋಟೋಸ್ ತೆಗೆದಿದ್ದೆ. ತೆಗೆದ್ಬಿಟ್ಟು ನಾನು ಇದರಲ್ಲಿ ಎಫ್ ಬಿ ಪೇಜಲ್ಲಿ ಹಾಕಿದ್ದೆ ನಾನು. ಚೆನ್ನಾಗಿ ಎಲ್ಲ ಒಂದು ರೀತಿ ಏ ಪುಣ್ಯ ಮಾಡಿದವ್ರಿಗೆ ಮಾತ್ರ ಲೈಫಲ್ಲಿ ಎಲ್ಲ ಅಂದ್ಕೊಂಡಿದ್ದಾಗೋದು ಅಂತ ಹೇಳ್ತಾರಲ್ಲ. ಕೆಲವೊಬ್ರಿಗೆ ಎಕ್ಸ್ಪೆಕ್ಟೇಷನ್ ಇರುತ್ತೆ, ಸೊ ಆಗೋದಿಲ್ಲ. ಇನ್ನು ಕೆಲವ್ರಿಗೆ ಎಕ್ಸ್ಪೆಕ್ಟೇಷನ್ಸ್ ಅನ್ನೋದೇ ಇರೋದಿಲ್ಲ, ಆದರೆ ಆಗಿರುತ್ತೆ ಅಂತ ಹೇಳ್ಬೋದು. ಆಲ್ಮೋಸ್ಟ್ ಇನ್ನೇನು ಫಂಕ್ಷನ್ಸ್ ಎಲ್ಲ ಮುಗಿಲಿಕ್ಕೆ ಬಂತು. ಊಟದ ಟೈಮ್ ಕೂಡ ಆಗಿತ್ತು. ಊಟ ಮಾಡೋ ಅಂಥವ್ರು ಊಟ ಕೂಡ ಮಾಡ್ತಾಯಿದ್ರು, ಬಂದು ಹೋಗಿ ಮಾಡೋ ಅಂಥವ್ರು ಕೂಡ ಹೋಗ್ತಾಯಿದ್ರು, ಬರ್ತಾಯಿದ್ರು. ಒಂದು ಪುಣ್ಯ ಏನಂತಂದರೆ ಇವತ್ತು ಮಳೆ ಇರಲಿಲ್ಲ. ಸಿಕ್ಕಾಪಟ್ಟೆ ಒಂದು ವಾರದಿಂದನೂ ಮೈಸೂರಲ್ಲೆಲ್ಲ ಮಳೆ ಇರ್ ಇರ್ತಾನೆ ಇತ್ತು. ಸೊ ಆಷಾಢ ಬರೋದಕ್ಕಿಂತ ಮುಂಚೆ ಇದರ ಶುಭ ಕಾರ್ಯ ಅಂತ ಹೇಳ್ಬಿಟ್ಟು ಅಂತ ಮುಗಿಸ್ಬಿಡ್ತಾರೆ. ಇನ್ನೂ ಟೈಮ್ ಇದೆ ಇವಳಿಗೆ, ಇನ್ನೂ ಒಂದು ತಿಂಗಳು, ಬಟ್ ಮುಗಿಸಿದ್ದಾರೆ ಬೇಗನೆ. ಕೆಲವೊಂದು ಕಡೆ ಆಷಾಢ ಅಂತಂದರೆ ಇದು ಮಾಡ್ತಾರೆ, ಬಟ್ ಆಷಾಢ ದೇವ್ರ ಪೂಜೆಗೆಲ್ಲ ತುಂಬಾ ಒಳ್ಳೆಯದು. ಮತ್ತು ಆಷಾಢದಲ್ಲೂ ಕೂಡ ಎಷ್ಟೋ ಜನ ಬ್ರಾಹ್ಮಿಣ್ಸ್ ಇರ್ಬೋದು, ಅವರೆಲ್ಲ ಎಂಗೇಜ್ಮೆಂಟು, ಗೃಹ ಪ್ರವೇಶಗಳು ಆಗಿರೋ ಅಂಥದ್ದು ನಾವು ನೋಡಿರ್ತೀವಿ. ಬಟ್ ನಮ್ಮ ಕಡೆ ಏನೋ ಗೊತ್ತಿಲ್ಲ, ಅವ್ರುಗಳು ಮುಂಚೆಯಿಂದನೂ ಆಷಾಢ ಅಂತಂದರೆ ಶುಭ ಕಾರ್ಯ ನಿಷಿದ್ಧ ಅಂತ ಅನ್ನೋದು ಒಂದು ಫಿಕ್ಸ್ ಆಗಿಬಿಟ್ಟಿದೆ. ಸೊ ಅದೇನು ಮಾಡೋಕ್ಕಾಗಲ್ಲ, ಅವ್ರವ್ರ ಮೆಂಟಾಲಿಟಿ. ಇನ್ನು ಎಲ್ಲ Family ಫೋಟೋಸ್ ಇದೆಲ್ಲ ನಮ್ಮ ವರ್ಗಿತಿಯವ್ರ ತಾಯಿ ಇದ್ದಾರಲ್ಲ, ಅವರ ಅಕ್ಕ ತಂಗಿರೋರು. ಅವರು ಏಳು ಏಳು ಜನನೋ ಎಂಟು ಜನನೋ ಒಂಬತ್ತು ಜನನೋ ಅಂತ ಅನ್ಕೊತೀನಿ. ಸದ್ಯಕ್ಕೆ ಇಷ್ಟು ಜನ ಇಲ್ಲಿ ಬಂದಿದ್ದಾರೆ ಅಂತ ಅಂದ್ಬಿಟ್ಟು ಒಂದು ಆರು ಜನ ನಿಂತ್ಕೊಂಡು ಫೋಟೋಸ್ ತೆಗೆಸ್ಕೊಂಡೆ. ಇನ್ನು ಅವರು ನಮ್ಮ ವರ್ಗಿತಿಯವರು ಸೀರೆ ಕೊಟ್ಟರು, ನಾನು ಸೀರೆ ತೊಗೊಂಡೋಗಿ ಕೊಟ್ಟಿದ್ದೆ. ಸೊ ನಂದೇನೋ ನಾನು ಲಾಸ್ಟಲ್ಲಿ ಕೊಟ್ಟೆ, ನಾನು ಇನ್ನೇನೋ ಅಷ್ಟು ವೀಡಿಯೋಸ್ ಮಾಡ್ಕೊಳ್ಳಿಲ್ಲ. ಮತ್ತು ಎಲ್ಲ ಇವಾಗ ಪ್ರೆಗ್ನೆನ್ಸಿನಲ್ಲಿ ಎರಡು ರೀತಿ ಫೋಟೋಶೂಟು, ಈ ಥರದ್ದು ಒಂದು ಸೀಮಂತದ್ದು ಮಾಡಿಸ್ತಾರೆ, ಇನ್ನೊಂದು ಬೇಬಿ ಶವರ್ ಅಂತ ಹೇಳ್ಬಿಟ್ಟು ಅಂತ, ಅದು ಕೂಡ ಚೆನ್ನಾಗಿರುತ್ತೆ, ಮಾಡಿಸ್ತಾರೆ ಕೆಲವೊಬ್ಬರು ರೆಸಾರ್ಟಲ್ಲಿ ಬಾಯ್ ಬೇಬಿ ಅಥವಾ ಗರ್ಲ್ ಬೇಬಿ ಅಂತ ಹೇಳ್ಬಿಟ್ಟು ಅಂತ. ಇವೆಲ್ಲ ಒಂದು ಲೈಫಲ್ಲಿ ಒಂದು ಟೈಮ್ ಬರೋವಂಥದ್ದು. ತುಂಬ ಜನ ಕೆಲವರು ಹೆಣ್ಮಕ್ಳು ಕೇಳಿದ್ರು ಕೂಡ ಅವ್ರ ಫ್ಯಾಮಿಲಿನಲ್ಲಿ ಒಪ್ಕೊಂಡು ಮಾಡಿಸಲ್ಲ, ಬಟ್ ಮಾಡಿಸಿ ಇದಕ್ಕೆಲ್ಲ ತುಂಬ ಖರ್ಚಾಗಲ್ಲ. ಇವಳು ನಮ್ಮ ಆಂಟಿ ಮಗಳು, ತುಂಬ ಎಲ್ಲ ಏನೋ ಖರ್ಚಾಗಲ್ಲ, ಇದೆಲ್ಲ ಒಂದೇ ಸಲ ಅಲ್ವಾ ಆಗೋದು. ಸ್ವೀಟ್ ಕದ್ದವನೇ ಇವನು. ಏ ಸ್ವೀಟ್ ಕದ್ಕೊಂಡವನೆ.
ನಾಳೆ ನೀವು ತಿಂತೀರಲ್ಲ, ನೀವು ಕದ್ದಂಗೆ ಈಗ. <laughs> ಅಯ್ಯೋ, ನಾವೇ ನೋಡೇ ಇಲ್ವಾ?
ಅಯ್ಯೋ, ಅವನ ಹುಡಿಕ ಬರ್ತಾರೆ.
ಇನ್ನು ಊಟಕ್ಕೆ ಬಂದ್ವಿ, ಒಬ್ಬಟ್ಟಿನ ಊಟ. ಊಟನೂ ಅಷ್ಟೇ ಚೆನ್ನಾಗಿತ್ತು. ಇದು ಸ್ವೀಟ್ಸು ಮತ್ತು ಏನು ಆಲೂಗೆಡ್ಡೆ ಬೋಂಡ, ಪಲ್ಯ, ಡ್ರೈ ಜಾಮೂನು ಎಲ್ಲ ಊಟ ಅಂತೂ ಚೆನ್ನಾಗಿ ಆಯಿತು ಊಟ. ಮತ್ತು ಕೆಲವರು ಫೋಟೋಸ್ ತೆಗೆಸ್ಕೊಳ್ಳೋರೆಲ್ಲ ತೆಗೆಸ್ಕೊತಾ ಇದ್ರು. ನಾನು ಹಾಗೆ ಮಾತಾಡಿಸ್ಕೊಂಡು ಲಾಸ್ಟಲ್ಲಿ ಆರತಿ ಮಾಡಬೇಕು ಅಂತ ಹೇಳ್ಬಿಟ್ಟು ಅಂತ ಕರೆದ್ರು. ಆವಾಗ ಆರತಿ ಕೂಡ ಮಾಡಿದ್ವಿ. ಇನ್ನು ಸುಮಾರು ಮೂರು ಗಂಟೆ ಮೇಲಾಗಿತ್ತು ಟೈಮ್. ನನಗೂ ಸಾಕಾಗಿತ್ತು. ನನಗೆ ಫಸ್ಟಷ್ಟು ಇವಾಗೆಲ್ಲ ಒಂದೇ ಕಡೆ ಕೂತು ಕೂತು ನನಗೆ ಕೂತ್ಕೊಳ್ಳೋಕ್ಕಾಗಲ್ಲ ಜಾಸ್ತಿ. ನಾನು ದಿನದ ಇಪ್ಪತ್ನಾಲ್ಕು ಗಂಟೆ ಟೈಮಲ್ಲಿ ಕೆಲಸ ಬಿಟ್ಟರೆ ನಾನು ಜಾಸ್ತಿ ಮಲಗ್ದಂಗೆ ಇರ್ತೀನಿ. ನನ್ನ ಕೆಲಸ ಆಯಿತು ಅಂದರೆ ನಾನು ನಾನು ಮಲ್ಕೊ ನಾನು ಮಲ್ಕೊಂಡೆ ವೀಡಿಯೋ ಎಡಿಟ್ ಮಾಡೋದು, ನಾನು ಮಲ್ಕೊಂಡೆ ಅಪ್ಲೋಡ್ ಮಾಡೋದು. ಸೊ ಹೀಗೆ ನನ್ನದು ಏನೇನಿರುತ್ತೋ ಕೆಲಸಗಳು ಆದಷ್ಟು ನಾ ಟಿ ವಿ ನೋಡೋದಿರ್ಬೋದು. ನನ್ನ ಕೆಲಸ ಮುಗೀತು ಅಂದರೆ ನಾನು ಜಾಸ್ತಿ ಮಲಗ್ದಂಗೆ ಇರೋವಂಥದ್ದು. ಇನ್ನು ಈ ಗೊಂಬೆ ಜೊತೆಯಲ್ಲಿ ಒಂದು ಫೋಟೋ ತೆಗೆಸ್ಕೊಳ್ಳೋಣ ಅಂತ ಅಂದ್ಕೊಂಡಾಗ ಹುಡುಗಿ ನಂದು ತೆಗೀರಿ ಅಂತ ಹೇಳ್ಬಿಟ್ಟು ಅಂತ ನಿಂತಿದ್ಲು. ಸೊ ಹಾಗಾಗಿ ತೆಗೆದೆ. ಈ ಥರ ಗೊಂಬೆಗಳ ಜೊತೆಯಲ್ಲಿ ಅವು ಮಕ್ಕಳು ಕೂಡ ಗೊಂಬೆಗಳ ಥರನೇ ಚೆನ್ನಾಗಿ ಕಾಣಿಸ್ತಾ ಇದ್ವಿ. ನೋಡಿ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ ಗೊಂಬೆನ ಅಂತ ಹೇಳ್ಬಿಟ್ಟು ಅಂತ. ಆ ಹುಡುಗಿ ಕೂಡ ಎಲ್ಲ ಕಡೆ ತಿರುಗಿಸ್ತಾ ಇತ್ತು ಗೊಂಬೆನ. ಇನ್ನು ಅಲ್ಲಿಂದ ಆಟೋ ಬುಕ್ ಮಾಡಿಕೊಂಡ್ರೆ ನನಗಂತೂ ಇನ್ನು ವೆಯ್ಟ್ ಮಾಡೋ ಪೇಷನ್ಸ್ ಇರಲಿಲ್ಲ ನನ್ನ ಗಂಡ ಬರೋ ತನಕ. ಸರಿ ಆಯ್ತಪ್ಪ, ನಿಮ್ಮ ಕೆಲಸ ನೀವು ನೋಡ್ಕೊಳ್ಳಿ, ನಾವು ಮನೆಗೆ ಹೋಗ್ತೀವಿ ಅಂದ್ಬಿಟ್ಟು ಮನೆಗೆ ಬಂದ್ವಿ. So thank you, bye.